ನಿಮ್ಮ ಮನೆಯಲ್ಲಿ ಸೊಳ್ಳೆ ಕಾಟ ಇದ್ದು ನೀವು ಸೊಳ್ಳೆ ಬತ್ತಿನ ಉಪಯೋಗಿಸ್ತಾ ಇದ್ದರೆ ಅದಕ್ಕಿಂತಲೂ ಉತ್ತಮವಾದಂತಹ ಒಂದು ಸಿಂಪಲ್ ಟ್ರಿಕ್ಸನ್ನು ಹೇಳಿದ್ದೇನೆ. ಇದನ್ನು ನೀವು ಉಪಯೋಗಿಸೋದ್ರಿಂದ ನಿಮ್ಮ ಮನೆ ಒಳಗಡೆ ಸೊಳ್ಳೆ ಪ್ರವೇಶ ಮಾಡೋದೇ ಇಲ್ಲ, ನಿಮಗೆ ಸೊಳ್ಳೆ ಕಾಟ ಇರೋದೇ ಇಲ್ಲ. ಮಾಡಲಿಕ್ಕೆ ತುಂಬ ಸುಲಭ ಮತ್ತು ನಿಮಗೆ ತುಂಬ ಚೀಪ್ ಕೂಡ ಇದು, ಅಂದರೆ ನಿಮ್ಮ ಖರ್ಚು ಕೂಡ ಜಾಸ್ತಿ ಬರಲ್ಲ. ನಮಸ್ಕಾರ ಎಲ್ರಿಗೂ, Ammis Lifestyleಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಿಮಗೆ ಒಂದು ಸೊಳ್ಳೆ ಓಡಿಸ್ಲಿಕ್ಕೆ ಒಂದು ಅದ್ಭುತವಾದಂಥ ಟ್ರಿಕ್ಸನ್ನು ಹೇಳ್ಕೊಡ್ತಾ ಇದ್ದೇನೆ. ಇದು ಮಾಡಲಿಕ್ಕೆ ತುಂಬ ಸುಲಭ, ನಿಮ್ಮ ಮನೆಯಲ್ಲಿರುವಂತಹ ವಸ್ತುನೇ ಉಪಯೋಗಿಸ್ಕೊಂಡು ಮಾಡೋದು. ಇದರಿಂದ ಸೊಳ್ಳೆ ಬತ್ತಿ ಹಚ್ಚಬೇಕಾಗಿಲ್ಲ, ಏನೂ ಇಲ್ಲ, ತುಂಬ ಸಿಂಪಲ್ ಆಗಿ. ಯಾಕಂದರೆ ಸೊಳ್ಳೆ ಬತ್ತಿ ಹಚ್ಚಿದಾಗ ಗೊತ್ತಾಗಲ್ಲ, ಅದು ಕೆಮಿಕಲಿಂದ ಮಾಡಿರುವಂತಹದ್ದು. ಅದರಿಂದ ನಿಮ್ಮ ಆರೋಗ್ಯದ ಮೇಲೆ ಕೂಡ ಪರಿಣಾಮ ಬೀರ್ಬೋದು. ಅದಕ್ಕೆ ಬದಲಾಗಿ ನಾವು ಒಂದು 2-3 ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸ್ಕೊಂಡು ಮನೆಯಲ್ಲೇ ಒಂದು ಈ ಸೊಳ್ಳೆನ ಓಡಿಸ್ಲಿಕ್ಕೆ ಒಂದು ಉಪಾಯವನ್ನು ಹುಡ್ಕೊಳ್ಳೋದು. ಈ ಒಂದು ಸೊಳ್ಳೆ ಓಡಿಸ್ಲಿಕ್ಕೆ ನಾವು ಉಪಯೋಗಿಸುವಂತಹ ಈ ಒಂದು ಉಪಾಯಕ್ಕೆ ಬೇಕಾಗಿರುವಂತಹದ್ದು ಲಿಂಬೆಹಣ್ಣು ಮತ್ತು ಕರ್ಪೂರ, ಲವಂಗ. ನಿಮ್ಗೆ ಗೊತ್ತಿದೆ, ಲವಂಗ ಮತ್ತು ಕರ್ಪೂರ ಇದೆಯಲ್ಲ, ಇದು ತುಂಬ ಸ್ಟ್ರಾಂಗಾಗಿ ಸ್ಮೆಲ್ ಬರುವಂತಹದ್ದು. ನೀವು ಒಂದು ಲಿಂಬೆಹಣ್ಣು ತಗೊಂಡು ಇದ್ರ ತುದಿನ ಸ್ವಲ್ಪ ಕತ್ತರಿಸ್ಬಿಡಿ. ಅಂದರೆ ಇನ್ನೊಂದು ಲಿಂಬೆಹಣ್ಣು ಈ ಥರ ನೆಲದಲ್ಲಿ ನಿಲ್ಲುವ ರೀತಿಯಲ್ಲಿ ಇರಬೇಕು, ಅದು ಫ್ಲ್ಯಾಟ್ ಆಗಿರುವಂತಹ ಬುಡದ್ದು ಈ ಸೈಡು ಈ ಥರ ನಿಲ್ಲಬೇಕು. ಆ ರೀತಿ ಇರುವ ಒಂದು ಲಿಂಬೆಹಣ್ಣು ತಗೊಂಡು ಸ್ವಲ್ಪ ಈ ತುದಿನ ಸ್ವಲ್ಪ ಕತ್ತರಿಸ್ಬೇಕು. ನೋಡಿ, ಈ ರೀತಿ ಸ್ವಲ್ಪ ಭಾಗನ ಕತ್ತರಿಸ್ಕೊಳ್ಬೇಕು. ಕತ್ತರಿಸ್ಕೊಂಡು ಇದ್ರ ಒಳಗಡೆ ಇರುವಂತಹ ರಸನೆಲ್ಲ ತೆಗಿಬೇಕು. ನೀವೊಂದು ಸ್ಪೂನನ್ನು ಉಪಯೋಗಿಸಿ ಅದನ್ನು ತೆಗಿಬೇಕಾಗ್ತದೆ. ನೋಡಿ, ಇದರೊಳಗಡೆ ಇರುವಂತಹ ಈ ರಸನೆಲ್ಲ ತೆಗೆದು ಬಿಡಬೇಕು ನಾವು. ಈ ಥರ ಸ್ಪೂನ್ ಉಪಯೋಗಿಸಿ ತೆಗೆದುಬಿಡಿ. ನೋಡಿ, ಈ ರೀತಿಯಲ್ಲಿ ಒಳಗಡೆ ಇರುವಂತಹ ಲಿಂಬೆ ರಸನ ಸಂಪೂರ್ಣವಾಗಿ ತೆಗೆದು ಅದನ್ನು ನೀವು ಉಪಯೋಗಿಸ್ಕೋಬೋದು. ಇನ್ನೊಂದು ಈ ರೀತಿಯಲ್ಲಿ ನಿಲ್ಲಬೇಕು ಅಷ್ಟೇ. ಒಂದು ಚಿಕ್ಕ ಬೌಲಿಗೆ ಒಂದು 2-3 ಕರ್ಪೂರ ಹಾಕ್ಕೊಂಡಿದ್ದೇನೆ. ಹಾಗೆ ಒಂದು 3-4 ಲವಂಗ ಕೂಡ ಹಾಕ್ಕೋಬೇಕು. ಇದನ್ನು ಚೆನ್ನಾಗಿ ಕುಟ್ಟಿ ಪುಡಿ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಲ್ಲಿ ಪುಡಿ ಮಾಡ್ಕೊಂಡಿದ್ದೆ ನಾನು ಕರ್ಪೂರ ಮತ್ತು ಲವಂಗನ. ಈ ಪುಡಿನ ಈ ಲಿಂಬೆ ಹಣ್ಣಿನ ಒಳಗಡೆ ಹಾಕಿಬಿಡಿ. ಈಗ ಈ ಲಿಂಬೆ ಹಣ್ಣಿಗೆ ಸ್ವಲ್ಪ ದೀಪದ ಎಣ್ಣೆನ ಹಾಕಿಬಿಡಿ. ಅದು ಫುಲ್ ಆಗುವಷ್ಟು ಹಾಕ್ಬೋದು ನಾವು. ಈಗ ಇದಕ್ಕೆ ನೀವು ದೀಪದ ಬತ್ತಿ ಇರ್ತದಲ್ಲ, ಈ ಬತ್ತಿನ ಈ ರೀತಿಯಲ್ಲಿ ಒಳಗಡೆ ಹಾಕಬೇಕು. ಅದು ಕರೆಕ್ಟಾಗಿ ಫಿಕ್ಸ್ ಮಾಡಿಬಿಡಿ. ಈ ಥರ ಕೂತ್ಕೊಳ್ಬೇಕು ಮಿಡ್ಲಲ್ಲಿ, ಅಥವಾ ಸೈಡಿಗೆ ಬಂದು ಅಡ್ಡಿಲ್ಲ. ನೋಡಿ, ಈ ರೀತಿಯಲ್ಲಿ ಮಿಡ್ಲಲ್ಲಿದೆ ಈ ಬತ್ತಿ ಈಗ, ಅಥವಾ ಸೈಡಿಗೆ ಬಂದು ಅಡ್ಡಿಲ್ಲ. ಈಗ ಇದನ್ನು ಹಚ್ಚಿಬಿಡಿ, ದೀಪನ ಹಚ್ಚಬೇಕು. ಕೆಲವು ಹೆಂಗಸರಿಗೆ ಗೊತ್ತಿರ್ತದೆ, ಈ ದೇವಸ್ಥಾನಗಳಲ್ಲಿ ಹೋಗಿ ಎಲ್ಲ ಲಿಂಬೆ ಹಣ್ಣಿನ ದೀಪವನ್ನು ಹಚ್ತಾರೆ, ಅದೇ ರೀತಿ, ಬಟ್ ಇದರಲ್ಲಿ ಸ್ವಲ್ಪ ಡಿಫ್ರೆಂಟ್ ಆಗಿರ್ತದೆ ಅಷ್ಟೇ. ನೋಡಿ, ಈ ರೀತಿ ದೀಪ ಹಚ್ಚಿ ನೀವು ಇಟ್ಟರೆ ಏನಾಗ್ತದೆ ಅಂದರೆ, ಇದು ಒಂದು ಲಿಂಬೆ ಹಣ್ಣಿನ ಅದರ ಸ್ಮೆಲ್ ಇರ್ತದೆ, ಅದ್ರ ಜೊತೆಯಲ್ಲಿ ಕರ್ಪೂರ ಮತ್ತು ನಾವು ಲವಂಗ ಯೂಸ್ ಮಾಡಿದ್ದೀವಲ್ಲ, ಇದೆಲ್ಲದು ಆ ಸ್ಮೆಲ್ಲಿಗೆ ಸೊಳ್ಳೆಗಳು ನಿಮ್ಮ ಮನೆ ಒಳಗಡೆ ಬರಲ್ಲ. ನೀವು ಒಂದು 2 ಕಡೆ ಈ ರೀತಿ ದೀಪ ಹಚ್ಚಿಟ್ರೆ, ಒಂದು ಬಾಗಿಲ ಸೈಡ್ನಲ್ಲಿ, ಅಂದರೆ ಎಲ್ಲಿ ಸೊಳ್ಳೆಗಳು ಒಳಗಡೆ ಬರ್ತದೋ ಅಂಥ ಪ್ಲೇಸ್ನಲ್ಲಿ, ಮತ್ತು ಬೇರೆ ಯಾವ್ದಾದ್ರು ಒಂದು ಕಡೆ, 2 ಕಡೆ ನೀವು ಹಚ್ಚಿಟ್ರೆ ಈ ರೀತಿ ಸೊಳ್ಳೆಗಳು ಇದರ ಸ್ಮೆಲ್ಲಿಗೆ ಅಲ್ಲಿಂದ ಓಡಿ ಹೋಗ್ತವೆ, ಮತ್ತು ಯಾವತ್ತೂ ಆ ಕಡೆ ಬರಲ್ಲ. ಅಂದರೆ ನಿಮಗೆ ದೀಪ ಇದೆಲ್ಲ ತುಂಬ ತೂರಿತದೆ.
ನಿಮಗೆ ಸಾಮಾನ್ಯವಾಗಿ ಗೊತ್ತಿರ್ತದೆ, ನಿಮಗೆ ಯಾವಾಗಲೂ ಈ ಸೊಳ್ಳೆ ಕಾಟ ಪ್ರಾರಂಭ ಆಗೋದು ಸಾಯಂಕಾಲದ ಸಮಯದಲ್ಲಿ, ಅಂದರೆ ಒಂದು 6-7 ಗಂಟೆ ಆದಾಗ ಸೊಳ್ಳೆ ಕಾಟ ಪ್ರಾರಂಭ ಆಗ್ತದೆ. ಆ ಸಮಯದಲ್ಲಿ ನೀವು ಹಚ್ಚಿಟ್ರೆ ಅವು ಖಂಡಿತವಾಗಿ ನಿಮ್ಮ ಮನೆ ಒಳಗಡೆ ಪ್ರವೇಶ ಮಾಡೋದಿಲ್ಲ. ಒಂದು ವೇಳೆ ಈ ಲಿಂಬೆ ಹಣ್ಣು ನಿಮ್ಗೆ ನೆಲದಲ್ಲಿ ಸರಿಯಾಗಿ ನಿಂತಿಲ್ಲ ಅಂತ ಹೇಳಿದ್ರೆ ನೀವು ಹಿಟ್ಟು ಅಥವಾ ಒಂದು ಸ್ವಲ್ಪ ಮರಳನ್ನು ತಗೊಂಡು ಅದರಲ್ಲಿ ಕೂಡ ಇಟ್ಬಿಡ್ಬೋದು. ಆವಾಗ ಇದು ಬೀಳಲ್ಲ. ಈ ಸೊಳ್ಳೆ ಬತ್ತಿ ಅಥವಾ ಬೇರೆ ಬೇರೆ ಇದನ್ನೆಲ್ಲ ಉಪಯೋಗಿಸ್ತೀವಲ್ಲ, ಅದ್ರ ಬದಲಿಗೆ ಈ ರೀತಿ ಮಾಡ್ಕೊಂಡು ಆರ್ಗ್ಯಾನಿಕ್ ಮೆಥಡ್ನ ಉಪಯೋಗಿಸ್ಕೊಂಡು ನೀವು ಸೊಳ್ಳೆಯನ್ನು ನಿಮ್ಮ ಮನೆಯಿಂದ ಓಡಿಸ್ಬೋದು. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನಂಗೆ ಸಪೋರ್ಟ್ ಮಾಡಿ. Thank you.